ನಮಸ್ಕಾರ ಸ್ನೇಹಿತರೆ, ದಸರಾ ಹಬ್ಬದ ಶುಭಾಶಯಗಳು. ಇವತ್ತಿಂದ ನವರಾತ್ರಿ ಪ್ರಾರಂಭ ಆಗಿದೆ. ನಾಡಿನಾದ್ಯಂತ, not just Kannada ನಾಡು, ಭಾರತ ದೇಶದಲ್ಲೇ ಕೂಡ ಇದೊಂದು ವಾರ್ಷಿಕ ತುಂಬ ಪವಿತ್ರ ಮತ್ತು ಮುಖ್ಯವಾದ ಹಬ್ಬ ದಸರಾ ಹಬ್ಬ. ಸೊ ಈ ಒಂದು ದಸರಾ ಹಬ್ಬದ ಬಗ್ಗೆ ಒಂದಿಷ್ಟು ಬ್ಯಾಕ್ಗ್ರೌಂಡನ್ನ ನಾವು ತಿಳ್ಕೊಳ್ಳೋಣ. ಎಲ್ಲ ಸಣ್ಣ ಮಕ್ಕಳಿಗೂ ಗೊತ್ತಾಗ್ತಿದೆ, ಗೊತ್ತಿದೆ ಒಂದು ಒಂದು ಸ್ಟೋರಿ. ಏನಪ್ಪ ಅಂದರೆ, ಮಹಿಷಾಸುರನ ದುರ್ಗಾ ದೇವಿ ಜಗನ್ಮಾತೆ ಏನು ಕೊಂದಳು ಕೊಂದಳು ಅಂತ ಎಲ್ಲರಿಗೂ ಗೊತ್ತಿದೆ. ಬಟ್ ಇದು ಜಸ್ಟ್ ಕಥೆ ಅಲ್ಲ, ಇದರಿಂದ ಕಲಿಯುವ ನೈತಿಕ ಮೌಲ್ಯಗಳು ತುಂಬ ಇದೆ. ಸೊ ಇವತ್ತು ನಾವು ಈ ಮಹಿಷಾಸುರ ಯಾರು, ಅವನನ್ನು ಏಕೆ ದೇವಿ ಜಗನ್ಮಾತೆ ಕೊಂದಳು, ದುರ್ಗಾ ಪರಮೇಶ್ವರಿ ಕೊಂದಳು, ಮತ್ತು ನವರಾತ್ರಿ ನವರಾತ್ರಿ ನವರಾತ್ರಿನೇ ಯಾಕೆ ಆ್ಯಕ್ಚುಲಿ ನವ ಅಂದರೆ ಒಂಬತ್ತು, ಒಂಬತ್ತು ರಾತ್ರಿನೇ ಯಾಕೆ ಸಾಂಕೇತಿಕವಾಗಿ ಈ ಹಬ್ಬನ ನಾವು ಆಚರಿಸ್ತಾ ಇದ್ದೀವಿ. ಕೆಲವರು ಉಪವಾಸ ಇರ್ತಾರೆ, ದೇವಿ ಮಹಾತ್ಮೆಯನ್ನು ಓದ್ತಾರೆ, ಆಮೇಲೆ ಸಾಕಷ್ಟು ಪೂಜೆ ಪುನಸ್ಕಾರ, ಬನ್ನಿ ಮಹಾಂಕಾಳಿ ಪೂಜೆಯನ್ನು ಹಿಡಿತಾರೆ. ಸೊ ಅದನ್ನು ಸಂಪೂರ್ಣ ಮಾಡ್ತಾರೆ. ಹತ್ತನೇ ದಿವಸಕ್ಕೆ ವಿಜಯದಶಮಿ, ಒಂಬತ್ತನೇ ದಿವಸದಲ್ಲಿ ಆಯುಧ ಪೂಜೆ ಅಂತಂದ್ಬಿಟ್ಟು ಮಾಡ್ತಾರೆ. ನಾಡಿನಾದ್ಯಂತ ವಿದ್ಯಾರ್ಥಿಗಳು ಮತ್ತು ಕಾರ್ಪೆಂಟರ್ಸು, ಆಮೇಲೆ ಏನು ಅವರವರ ಕೆಲಸದ ವೃತ್ತಿಗಳ ರೈತನಾಗಿರ್ಬೋದು, ವೃತ್ತಿಗಳ ಒಂದಿಷ್ಟು ಎಲ್ಲ ಎಕ್ವಿಪ್ಮೆಂಟ್ಸನ್ನು ಅವ್ರು ಬಳಸುವಂಥ ಎಲ್ಲ ಸಾಮಗ್ರಿಗಳನ್ನ ಅವರಲ್ಲಿ ಪೂಜೆ ಮಾಡ್ತಾರೆ ಆಯುಧ ಪೂಜೆ ದಿವಸ. ಮಾರನೇ ದಿವಸ ವಿಜಯದಶಮಿ ದಿವಸ ಬನ್ನಿಯನ್ನು ಕೊಟ್ಬಿಟ್ಟು ಎಲ್ಲರಿಗೂ ಬಂಗಾರದಂಗೆ ಇರೋಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಇದೆಲ್ಲ ಇದರದ್ದೆಲ್ಲ ಒಂದು ಬ್ಯಾಕ್ಗ್ರೌಂಡನ್ನು ಇವತ್ತು ನಾವು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ತಿಳ್ಕೊಳ್ತಾ ಹೋಗೋಣ. ಮಹಿಷಾಸುರ ಯಾರು ಅಂದರೆ, ಮೈಸೂರು ಚಾಮುಂಡಿ ಬೆಟ್ಟದಲ್ಲಿ ಸರ್ಕಲ್ನಲ್ಲಿ ನಿಂತಿದ್ದಲ್ಲ ಅವನೇ ಮಹಿಷಾಸುರ ಅಂತ ಸಣ್ಣ ಮಕ್ಕಳು ಕೂಡ ಹೇಳ್ತಾರೆ. ಬಟ್ ದುರ್ಗಾ ದೇವಸ್ಥಾನದಲ್ಲಿ ಕೂಡ ಮೇಲ್ಗಡೆ ಕೆತ್ತನೆ ರೂಪದಲ್ಲಿ ನಾವು ಮಹಿಷಾಸುರನನ್ನು ನೋಡ್ತೀವಿ. ಸೊ ಅವನು ಗರ್ಭಗುಡಿ ಒಳಗೆ ಕೋಣನ ತಲೆ ರೂಪದಲ್ಲಿ ನಾವು ಆ ಮಹಿಷಾಸುರನ ನೋಡ್ತೀವಿ. ಸೊ ಒಂಬತ್ತು ದಿನಗಳ ಕಾಲ ದುರ್ಗಾದೇವಿ ಮತ್ತು ಈ ರಾಕ್ಷಸ ಮಹಿಷಾಸುರನ ಅಸುರನ ನಡುವೆ ಒಂಬತ್ತು ದಿನಗಳ ಕಾಲ ಸಾಕಷ್ಟು ಯುದ್ಧಗಳು ನಡೆಯುತ್ತದೆ. ಕೊನೆಗೆ ಜಯಭೇರಿ ಬಾರಿಸ ದುರ್ಗಾ ಪರಮೇಶ್ವರಿ ಹೆಣ್ಣನ್ನು ಒಂದು ಹೆಣ್ಣಿನಿಂದ ನಾನು ಸಾ ಏನು ನನ್ನನ್ನು ಯಾರು ಒಂದು ಹೆಣ್ಣು ಸಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಂದಾಗ ಅಸಾಧ್ಯವಾದದನ್ನು ಕೂಡ ಸಾಧ್ಯ ಇದೆ ಅಂತ ಹೇಳಿಬಿಟ್ಟು ಈ ನವರಾತ್ರಿ ತೋರಿಸ್ತೀವಿ. ಸೊ ನವರಾತ್ರಿಯ ಸಂಕೇತ ತುಂಬ ಇದೆ. ನವರಾತ್ರಿಗಳೇ ಯಾಕೆ ಅಂತ ನಾನು ಒಂದು ಪ್ರಶ್ನೆ ಹೇಳಿದೆ, ಅದಕ್ಕೆ ಉತ್ತರಿಸ್ತೀನಿ ನೆಕ್ಸ್ಟು. ಫಸ್ಟ್ ಮಹಿಷಾಸುರ ಯಾರು ಅಂತ ನಾವು ತಿಳ್ಕೊಂಡ್ಬಿಡೋಣ. ಮಹಿಷಾಸುರ ಯಾರಪ್ಪ ಅಂತಂದರೆ ವಿದ್ಯುನ್ಮಾಲಿ ಮತ್ತು ಮಾಲಿನಿ ಎಂಬ ರಾಕ್ಷಸ ದಂಪತಿಗೆ ಹುಟ್ಟಿದವನು. ಬಹುಕಾಲ ಅವ್ರಿಗೆ ಮಕ್ಕಳಿರೋದಿಲ್ಲ. ಹಾಗಾಗಿ ಮಾಲಿನಿ ಏನು ಮಾಡ್ತಾಳೆ, ಪುತ್ರ ಪ್ರಾಪ್ತಿಗೋಸ್ಕರ ತಪಸ್ಸನ್ನು ಆಚರಿಸುವ ಸಲುವಾಗಿ ಮಾಲಿನಿ ಎಲ್ಲಿಗೆ ಹೋಗ್ತಾಳೆ, ಕಾಡಿಗೆ ತೆರಳಿಬಿಟ್ಟು ಮಹಿಷಿಯ ರೂಪದಲ್ಲಿ ಅಂದರೆ ಎಮ್ಮೆಯ ರೂಪದಲ್ಲಿ ಆಕೆ ತಪಸ್ಸಿನಲ್ಲಿ ತೊಡಗ್ತಾಳೆ. ಸೊ ಕಠೋರ ತಪಸ್ಸನ್ನು ಆಚರಿಸುತ್ತಿರ್ಬೇಕಾದ್ರೆ ಆ ಒಂದು ಹೋಮ ಶಾಖ ಬರ್ತಾ ಇರುತ್ತೆ ಆ ತಪಸ್ಸಿಂದ. ಆ ಹೊಮ್ಮುವ ಶಾಖ ಒಬ್ಬ ಋಷಿಯ ತಪಸ್ಸನ್ನು ಭಂಗ ತರುತ್ತದೆ. ಸೊ ಇದರಿಂದ ಕೋಪ ಬರುತ್ತೆ ಋಷಿಗೆ. ಅವರು ತಮ್ಮ ದಿವ್ಯ ದೃಷ್ಟಿಯಲ್ಲಿ ಈ ಮಾಲಿನಿಯನ್ನು ಮಹಿಷ ರೂಪದಲ್ಲಿ ಮಹಿಷಿಯ ರೂಪದಲ್ಲಿ ಕಾಣ್ ಕಾಣಿಸ್ಕೊಳ್ತಾರೆ. ಸೊ ಹಾಗಾಗಿ ಅವರೊಂದು ಶಾಪವನ್ನು ಕೊಟ್ಬಿಡ್ತಾರೆ ಮಹಿಷಿಗೆ. ಏನಪ್ಪ ಅಂತಂದರೆ, ಎಮ್ಮೆ ರೂಪದಲ್ಲಿ ತಪಸ್ಸನ್ನು ಆಚರಿಸುತ್ತಿರುವುದರಿಂದ ನಿನ್ನ ಹೊಟ್ಟೆಯಲ್ಲಿ ಮಹಿಷನ ಮಹಿಷ ಎಂದರೆ ಕೋಣವೇ ಜನ್ಮ ತಾಳಲಿ ಅಂತ ಹೇಳಿ ಶಪ ಶಾಪ ಕೊಟ್ಬಿಡ್ತಾರೆ. ಸೊ ಹಾಗಾಗಿ ಈ ಇದರ ಫಲವಾಗಿಯೇ ಮಹಿಷಾಸುರ ರಾಕ್ಷಸನ ಜನನ ಉಂಟಾಗುತ್ತದೆ. ಸೊ ಮಹಿಷಾಸುರ ಬಾಲಕನಾಗಿ ಬೆಳೆಯುತ್ತಾ ಇರುವಾಗ ವಿದ್ಯುನ್ಮಾಲಿ ಏನು ಮಾಡ್ತಾನೆ, ದೇವೇಂದ್ರನ ವಿರುದ್ಧ ಯುದ್ಧವನ್ನು ಸಾರ್ತಾನೆ. ಯುದ್ಧದಲ್ಲಿ ಇವನ ಸೈನ್ಯ, ವಿದ್ಯುನ್ಮಾಲಿಯ ಸೈನ್ಯ ಎಲ್ಲ ಸೋತು ಅವನು ಹತನಾಗ್ತಾನೆ. ಅದರ ನಂತರ ತನ್ನ ತಂದೆಯ ಸಾವಿನ ಸೇಡನ್ನು ತೀರಿಸ್ಕೊಳ್ಳೋಕ್ಕೋಸ್ಕರ ಮಹಿಷ ಏನು ಮಾಡ್ತಾನೆ, ಯುದ್ಧ ಮಾಡಲಿಕ್ಕೆ ದೇವೇಂದ್ರನ ವಿರುದ್ಧ, ದೇವತೆಗಳ ವಿರುದ್ಧ ಯುದ್ಧ ಮಾಡಲಿಕ್ಕೆ ಹೊರಟಾಗ ಮಹಿಷಿ, ತಾಯಿಯಾದಂಥ ಮಹಿಷಿ, ಮಹಿಷಿ ಅಂದರೆ ಮಾಲಿನಿ ತಡೀತಾಳೆ. ಅದ್ರ ಬದಲಾಗಿ ಒಂದು ಸೂಚನೆಯನ್ನು ಕೊಡ್ತಾಳೆ, ನೀನು ತಪಸ್ಸನ್ನು ಆಚರಿಸು, ಶಕ್ತಿಯನ್ನು ಸಂಪಾದಿಸ ಸಂಪಾದನೆ ಮಾಡು ಅಂತ ಹೇಳಿದಾಗ ಬಾಲಕನಾದಂಥ ಏನು ಮಾಡ್ತಾನೆ ಮಹಿಷ ಒಪ್ಪಿಕೊಂಡು ಅದರಂತೆಯೇ ತಪಸ್ಸನ್ನು ಆಚರಿಸಲಿಕ್ಕೆ ಬ್ರಹ್ಮನನ್ನು ಕುರಿತು ತಪಸ್ಸನ್ನು ಮಾಡ್ತಾನೆ. ಸೊ ಬ್ರಹ್ಮ ಪ್ರತ್ಯಕ್ಷ ಆದಾಗ ಅವನು ಕೇಳ್ತಾನೆ, ನಾನು ನನ್ನನ್ನು ಯಾರೂ ಸಾಯಿಸಬಾರ್ದು, ನನ್ನ ನನಗೆ ಸಾವೇ ಬರಬಾರ್ದು ಅನ್ನೋ ಒಂದು ವರವನ್ನು ಕೇಳ್ತಾನೆ. ಆಗ ಬ್ರಹ್ಮದೇವರು ಅದು ಸಾಧ್ಯ ಇಲ್ಲ, ಹುಟ್ಟು ಸಾವು ಅನ್ನೋದು ನಾವು ಹೇಳೋಕ್ಕಾಗಲ್ಲ, ಸೊ ಈ ಬೇರೆ ಏನಾದರೂ ವರ ಕೇಳು ಅಂದಾಗ ಆಯಿತು, ಒಂದು ಹೆಣ್ಣಿಂದ, ಸ್ತ್ರೀಯಿಂದ ನನಗೆ ಮರಣ ಬರಲಿ ಅಂಥೇಳಿ. ಯಾಕಂದರೆ ಅವನು he underestimates the power of women. ಆವಾಗ ಬರಲಿ, ಒಂದು ಹೆಣ್ಣು ಎಷ್ಟು ಸ್ಟ್ರಾಂಗ್ ಇರ್ತಾಳೆ, ನನ್ನ ಸಾಯಿಸಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಟ್ಟು ಆ ವರವನ್ನು ಬ್ರಹ್ಮನಿಂದ ಪಡೆದುಕೊಳ್ತಾನೆ. ಬ್ರಹ್ಮನಿಂದ ಪಡೆದುಕೊಂಡು ಆ ವರದ ಬಲದಿಂದ ಕೊಬ್ಬಿದ ಕೋಣನ ಥರ ಅವನು ಎಲ್ಲ ದೇವನ್ ದೇವತೆಗಳು ತ್ರಿಲೋಕದಲ್ಲೂ ಭೂಮಿ ಅಂದರೆ ಸ್ವರ್ಗ, ದೇವಲೋಕ, ನರಕ ಎಲ್ಲ ಕಡೆಗೂ ದೇವತೆಗಳನ್ನು, ಮನುಷ್ಯರನ್ನು, ಜನರನ್ನು ಪೀಡಿಸ್ತಾ ಹೋಗ್ತಾನೆ. ಆಗ ಎಲ್ಲ ಜನರು, ದೇವತೆಗಳು ತ್ರಿಮೂರ್ತಿಗಳ ಮೊರೆ ಹೋಗ್ತಾರೆ. ಆಗ ಆಗ ಏನಾಗುತ್ತೆ, ತ್ರಿಮೂರ್ತಿಗಳು ಈ ಎಲ್ಲ ಶಕ್ತಿಯನ್ನು, ತಮ್ಮ ಸಮಸ್ತ ಶಕ್ತಿಯನ್ನು ಕೂಡ ಒಬ್ಬ ಜಗನ್ಮಾತೆಗೆ ಕೊಟ್ಬಿಟ್ಟು ಆ ಒಂದು ಏನು ಜಗನ್ಮಾತೆ ಅಂತಂದರೆ ಬೇರೆ ಬೇರೆ ರೂಪದಲ್ಲಿ ಒಂಬತ್ತು ದಿನಗಳ ಕಾಲ ಯುದ್ಧಕ್ಕಾಗಿ ಅವಳನ್ನು ಸರ್ವ ಆಯುಧಗಳನ್ನು ಹೊತ್ತಂತಹ ಜಗನ್ಮಾತೆಯನ್ನು ಸೃಷ್ಟಿ ಮಾಡ್ತಾರೆ. ಒಂಬತ್ತು ದಿವಸ ಯುದ್ಧ ನಡೀತದೆ. ಹತ್ತನೇ ದಿವಸ ವಿಜಯವನ್ನು ಜಯಭೇರಿ ಬಾರಿಸ್ತಾಳೆ. ಹೀಗೆ ಹೆಣ್ಣಿನ ಶಕ್ತಿಯನ್ನು ಅಂಡರ್ ಎಸ್ಟಿಮೇಟು ಮಾಡೋದು ಒಳ್ಳೆಯದೇ ಅಲ್ಲ. ಯಾಕಂತಂದರೆ ಹೆಣ್ಮಕ್ಳು ಹೊರಗಡೆ ಮನೇಲೂ ಕೆಲಸ ಮಾಡಿ ಹೊರಗಡೆ ಕೆಲಸಕ್ಕೆ ಹೋಗ್ತಿರ್ತಾರೆ. ಅದರ ಅರ್ಥ ಅವರು ತಮ್ಮ ಫ್ಯಾಮಿಲಿಯನ್ನು, ತಮ್ಮ ಕುಟುಂಬವನ್ನು ಇನ್ನೂ ತಾಕತ್ತು ಶಕ್ತಿ ಬರಲಿಕ್ಕೆ ಮಾಡ್ತಿರ್ತಾರೆ. ಆರೋಗ್ಯದಿಂದ ಆಗಲಿ ಅಥವಾ ಆರ್ಥಿಕವಾಗಿ ವೃದ್ಧಿ ಆಗಲಿ ಅಂತ ಮಾಡ್ತಿರ್ತಾರೆ. ಸೊ ಅವರ ಸಂತೋಷನ ಹೆಚ್ಚಿಸಲಿಕ್ಕೆ, ತಮ್ಮ ಕುಟುಂಬದ ತಾಕತ್ತನ್ನು ಹೆಚ್ಚಿಸಲಿಕ್ಕೆ ಹೆಣ್ಮಕ್ಳು ಹೊರಗಡೆ ಕೆಲಸಕ್ಕೆ ಹೋಗ್ತಾರೆ. ಸೊ ಎಲ್ಲ ಶಕ್ತಿಗಳು ಅವಳಲ್ಲಿ ಅಡಗಿದೆ ಅನ್ನೋ ಸಂಕೇತ ನವರಾತ್ರಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನವರಾತ್ರಿಯ ಸಂಕೇತ ಅದನ್ನು ಹೇಳ್ತೀನಿ, ರಾತ್ರಿಗಳೇ ಏಕೆ ಅಂತ ಹೇಳ್ಬಿಟ್ಟು. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.